ಮತ್ತು ಎಲ್ಲ ಸಂದರ್ಭದಲ್ಲೂ ನಮಗೆ ರಕ್ಷಣೆಯನ್ನು ನೀಡುವ, ಸಹಕಾರ ನೀಡುವಂತ ನಮ್ಮ ಹಿರಿಯರು, ನಾಡಿನ ಬಹುದೊಡ್ಡ ಸ್ಥಾನದಲ್ಲಿರುವಂತವರು ಮತ್ತು ಸಂವಿಧಾನವನ್ನ ಜನಮಾನಸದಲ್ಲಿ ಬಿತ್ತಿದಂಥವರು ನಮ್ಮ ಎಸ್.ಸಿ. ಮಹದೇವಪ್ಪ ಸಾಹೇಬ್ರವರು ಇಂದು ಈ ಸಭೆಗೆ ಬಂದಿದ್ದಾರೆ. ಅವರಿಗೆ ಬೌದ್ಧರ ಮನವಿಯನ್ನ ಅವರಿಗೆ ಸಲ್ಲಿಸ್ತಾ ಇದ್ದೀವಿ. ಬಿಕ್ಕು ಸಂಘ, ಬಿಕ್ಕುಣಿ ಸಂಘ ಮತ್ತು ಉಪಾಸಕ ಉಪಾಸಕರು ಮತ್ತು ಎಲ್ಲರೂ ಸೇರಿ ಮನವಿಯನ್ನ ಕೊಡ್ತಾ ಇದ್ದೀವಿ. ಗುಲ್ಬರ್ಗದಲ್ಲಿರುವ ಸನ್ನತಿ ಸಾಮ್ರಾಟ್ ಅಶೋಕರು ಸ್ಥಾಪನೆ ಮಾಡಿದಂತ ಶಿಲಾಶಾಸನಗಳು, ಬೌದ್ಧ ಸ್ತೂಪಗಳು ಮತ್ತು ವಿಹಾರಗಳನ್ನ ಸಂರಕ್ಷಣೆ ಮಾಡಿ ಅಭಿವೃದ್ಧಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಮನವಿ. ಸನ್ನತಿಯ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸೂಕ್ತವಾದ ಅನುದಾನವನ್ನು ಕೊಡಬೇಕು ಅಂತೇಳಿ ನಾವು ಈ ಸಭೆಯಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಕರ್ನಾಟಕ ರಾಜ್ಯ ಬೌದ್ಧ ಅಭಿವೃದ್ಧಿ ನಿಗಮದ ಸ್ಥಾಪನೆ ಮತ್ತು ಭಾರತದಲ್ಲೇ ಹುಟ್ಟಿದಂತ ಭಗವಾನ್ ಬುದ್ಧರಿಗೆ ಇತರ ಬೌದ್ಧ ರಾಷ್ಟ್ರಗಳಲ್ಲಿ ರಜೆ ಇದೆ ಅವರ ಬುದ್ಧ ಪೂರ್ಣಿಮೆಗೆ. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ರಜೆ ಇಲ್ಲ. ಹಾಗಾಗಿ ನಾವು ಸಾಹೇಬ್ರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ, ಈ ಬಾರಿ ಕರ್ನಾಟಕ ರಾಜ್ಯದಲ್ಲಿ ಬುದ್ಧ ಪೂರ್ಣಿಮೆಯನ್ನ ಸರ್ಕಾರಿ ರಜೆಯನ್ನಾಗಿ ಘೋಷಿಸಬೇಕು ಅಂತೇಳಿ ನಾವು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ 9 ಜಾಗದಲ್ಲಿರುವಂತಹ 11 ಶಿಲಾಶಾಸನಗಳು, ಬಾಬಾ ಸಾಮ್ರಾಟ್ ಅಶೋಕರು ನಿರ್ಮಾಣ ಮಾಡಿದಂತ ಶಿಲಾಶಾಸನಗಳಿಗೆ ರಕ್ಷಣೆ ಮತ್ತು ಕಾಪಾಡುವಂಥದ್ದು, ಸೂಕ್ತವಾದಂತ ಸಂಬಂಧಪಟ್ಟಂತ ಸಂಶೋಧನಾ ಕೇಂದ್ರಗಳನ್ನ ತೆರೆಯುವಂಥದ್ದು. ಹಾಗೆ ಬಹಳ ಮುಖ್ಯವಾಗಿ ನಮ್ಮ ಸಾಹೇಬರು ಮನ್ಸು ಮಾಡಿದ್ರೆ ಇದಾಗುತ್ತೆ. ಅವ್ರು ಇದುವರೆಗೆ ಏನೇನ್ ಮನ್ಸು ಮಾಡಿದ್ದಾರೆ ಅದೆಲ್ಲವೂ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಅವ್ರನ್ನ ತುಂಬಾ ಕೋರ್ಕೊಳ್ತಾ ಇದ್ದೀನಿ, ಇದನ್ನ ಈ ಮಾಡ್ಕೊಳ್ಳೇಬೇಕು ನಮ್ಮ ಮನವಿ ಇದೆ. ಯಾರೆಲ್ಲ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದಿಂದ ಯಾರೆಲ್ಲ ಬೌದ್ಧರಾಗ್ತಾರೆ ಅವರಿಗೆ ಸರ್ಟಿಫಿಕೇಟ್ ಅನ್ನ ಮಾಡ್ಕೊಡ್ಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಇದು ಆಗ್ಲೇಬೇಕಾಗಿದೆ, ಇದು ಬಹಳ ಅವಶ್ಯಕತೆ ಇರುವಂತದ್ದು. ಹಾಗೆ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ 10ರಿಂದ 5 ಎಕರೆ ಜಮೀನನ್ನ ಬುದ್ಧ ವಿಹಾರಕ್ಕೆ ಮೀಸಲಾಗಿಡಬೇಕು ಮತ್ತು ಸೂಕ್ತವಾದ ಎಲ್ಲ ಬುದ್ಧ ವಿಹಾರಗಳಿಗೆ ಅನುದಾನವನ್ನ ನೀಡಬೇಕು ಅಂತೇಳಿ ಮನವಿ ಮಾಡ್ಕೊಡ್ತಾ ಇದ್ದೀವಿ. ಹಾಗಾಗಿ ಈ ಸಂದರ್ಭದಲ್ಲಿ ಚಾಮರಾಜನಗರ, ಮೈಸೂರು ಮತ್ತು ಎಲ್ಲ ಕಡೆ ನಮ್ಮ ಎಲ್ಲ ಬುದ್ಧ ವಿಹಾರಗಳಿಗೂ ಸೂಕ್ತವಾದ ಅನುದಾನವನ್ನು ಕೊಟ್ಟು ಬಿಕ್ಕು ಸಂಘಕ್ಕೆ ರಕ್ಷಣೆ ನೀಡ್ತಾ ಇರುವಂತ ಮಹದೇವಪ್ಪ ಸಾಹೇಬರು ಮುಂದೊಂದು ದಿನ ಈ ರಾಜ್ಯವನ್ನ ಮುನ್ನಡೆಸುವಂತ ಸ್ಥಾನಕ್ಕೆ ಬರಲಿ ಅಂತೇಳಿ ನಾವೆಲ್ಲರೂ ಆಶಿಸ್ತೇವೆ. ಹಾಗಾಗಿ ನಮ್ಮ ಹಿರಿಯರು, ನಮ್ಮ ಬಿಕ್ಕು ಸಂಘಕ್ಕೆ ರಕ್ಷಣೆಯನ್ನ ಮಾಡ್ತಾ ಇರುವಂತ ಮಹದೇವಪ್ಪ ಸಾಹೇಬ್ರವರು ಈ ಸಂಬಂಧಪಟ್ಟಾಗೆ ನಮಗೆ ನಮ್ಮ ಮನವಿಯನ್ನ ಪುರಸ್ಕರಿಸಿ ಇದಕ್ಕೆ ಪರಿಹಾರ ಮತ್ತೆ ಇದನ್ನ ಮಾಡಿಕೊಡ್ತೀವಿ ಅನ್ನುವಂಥದ್ದು ಒಂದು ಭರವಸೆಯನ್ನು ಕೊಡೋದ್ರ ಮೂಲಕ ನಮಗೆ ಧೈರ್ಯ ತುಂಬಬೇಕು ಅಂತೇಳಿ ನಾನು ಅವರಲ್ಲಿ ಕೇಳ್ಕೊಳ್ತೀನಿ.
ಭಂತೇಜಿಯವರುಗಳಲ್ಲಿ ನಮಸ್ಕರಿಸಿ ಆ ಎಲ್ಲ ದಲಿತ ಸಮುದಾಯದ ಎಲ್ಲ ಆತ್ಮೀಯ ಹಿರಿಯ ಕಿರಿಯ ಸಹೋದರರೇ, ಎಲ್ಲ ಬೌದ್ಧ ಅನುಯಾಯಿಗಳೇ, ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ ಸುಮಾರು 800 ಕಿಲೋಮೀಟರ್ ಉದ್ದದ ಪಾದಯಾತ್ರೆಯನ್ನು, ಬೌದ್ಧ ಪಾದಯಾತ್ರೆಯನ್ನು ಮಾಡಿ ರಾಜ್ಯದ ಗಮನವನ್ನು ಸೆಳೆಯುವಂಥ ಪ್ರಯತ್ನ ಮಾಡಿದ್ದೀರಿ. ಪಂಚಶೀಲ ಪಾದಯಾತ್ರೆ ಇದು ಮೊದಲನೇದು ಅಂತ ಅನ್ಕೊಂಡಿದ್ದೀನಿ ನಾನು, ನನಗೆ ಗೊತ್ತಿರಿಗೆ. ಹಿಸ್ಟ್ರಿ ಇನ್ ಕರ್ನಾಟಕ. ಅದಕ್ಕೆ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಎಲ್ಲ ಕಾಲದಲ್ಲೂ ಭಾರತಕ್ಕೆ ಮತ್ತು ಪ್ರಪಂಚಕ್ಕೆ ಬುದ್ಧ ಪ್ರಸ್ತುತ. ಕೋಮುವಾದ ಮತ್ತು ಮತೀಯವಾದವನ್ನು ಪ್ರತಿಪಾದನೆ ಮಾಡೋರು ಯುದ್ಧ ಬೇಡ ಬುದ್ಧ ಬೇಕು ಅನ್ನುವಂಥ ಮಾತಿಗೆ ಬಂದು ನಿಂತಿದ್ದಾರೆ. ಆಲ್ಬರ್ಟ್ ಐನ್ಸ್ಟೀನು ಯಾವ ಧರ್ಮಕ್ಕೂ ಸೇರಿದವರಲ್ಲ. ನಾನು ಯಾವ ಧರ್ಮಕ್ಕೂ ಸೇರಿಲ್ಲ, ಧರ್ಮ ಅಂತ ಇದ್ರೆ ನಾನು ಆ ಬೌದ್ಧ ಧರ್ಮ ಸೇರಿಸ್ತೇನೆ ಅಂತ ಹೇಳಿದ್ದಾರೆ ಆಲ್ಬರ್ಟ್ ಐನ್ಸ್ಟೀನ್ ಅವರು. ಜಾನ್ ಪೋಪ್ ಅವರು ಇಂದ್ರವರು ಕಲ್ಕಟ್ಟಕ್ಕೆ ಬಂದು ಇಳಿತಾರೆ. ಇಳಿದ ಮೇಲೆ ಕಲ್ಕಟ್ಟದ ಭೂಮಿ ಸ್ಪರ್ಶ ಆದ್ಮೇಲೆ ಆ ಭೂಮಿಯ ಸ್ಪರ್ಶ ಮಾಡಿ ಹಣೆಗೆ ಅದಕ್ಕೆ ನಮಸ್ಕಾರ ಮಾಡಿ ಅವ್ರು ಹೇಳಿದ ಮಾತು, India is a great country where Buddha was born ಅಂತ ಹೇಳ್ತಾರೆ. India is a great country where Buddha was born ಅಂತ ಪ್ರಪಂಚದ ಸುಮಾರು ಅರ್ಧಕ್ಕೂ ಹೆಚ್ಚು ಭಾಗ ಪ್ರಪಂಚ ಆಡಳಿತವನ್ನು ನಿಯಂತ್ರಣ ಮಾಡುವಂತ ನಿರ್ದೇಶನ ನೀಡುವಂತ ಜಾನ್ ಪೋಪಾಲ್ರವರು ಹೇಳಿದ ಮಾತು. ಇದನ್ನೆಲ್ಲ ನೋಡಿದಾಗ ನಮ್ಮ ದೇಶಕ್ಕೆ ಏನ್ ಗರ ಬಡ್ದಿದೆ, ಜಾತಿ ಧರ್ಮದ ಹೆಸರಿನಲ್ಲಿ ದಿನಾ ಗಲಾಟೆ ಆಗ್ತಾ ಇದ್ದಾವೆ. ನಮ್ಮವರೇ, ನಮ್ಮ ದೇಶದಲ್ಲಿ ಹುಟ್ಟಿದಂಥವ್ರು, ನಮ್ಮ ಬದುಕಿಗೆ ಸತ್ಯ ಸಂಗತಿಗಳನ್ನು ಹೇಳಿದವರು, ಬುದ್ಧನ ತತ್ವಗಳನ್ನು ಪರಿಪಾಲನೆ ಮಾಡ್ದೇನೆ ಮತ್ತು ಅವರೆಲ್ಲ ಸಂದೇಶಗಳನ್ನು ನಾವು ಹೇಳ್ದಂಗೆ ಕೇಳಿ ಅಂತ ಹೇಳಿಲ್ಲ. ನಮ್ಮ ವಿವೇಚನೆ ಕೊಟ್ಟಿದ್ರೆ ಸರಿಯಾ ತಪ್ಪ ನೀವೇ ಯೋಚನೆ ಮಾಡ್ರಪ್ಪ ಅಂತ. ಆಮೇಲೆ ನೀವೆಲ್ಲ ನನ್ನ ಫಾಲೋ ಮಾಡಿ ಅಂತ ಹೇಳಿಲ್ಲ ಅವರು. ಆಪ್ಷನ್ ನಮ್ಗೆ ಬಿಟ್ಟಿದ್ದಾರೆ. ಧರ್ಮ ಅಂದ್ರೆ ಹೆಂಗಿದೆ, ಬದುಕು ಹೆಂಗೆ ಅನ್ನೋ ಸತ್ಯ ವಿಷಯಗಳನ್ನ, ಈ ಸಾಮಾನ್ಯ ತಿಳುವಳಿಕೆಯನ್ನು ಜನಸಾಮಾನ್ಯರಿಗೆ ಈ ಚಳುವಳಿ ಪಂಚ ಶೀಲ ಪಾದಯಾತ್ರೆ ಮನೆ ಮನೆಗೆ ಕೊಂಡೊಯ್ಯಬೇಕು. ಈಗ ಹೆಚ್ಚಾಗಿ ಜನರು ಸಂವಿಧಾನ ಕಿತ್ತಾಕ್ಬಿಡ್ಬೇಕು, ಬದಲಾವಣೆ ಮಾಡ್ಬೇಕು ಅಂತಿದ್ದವರು ಎಲ್ಲ ಸಂವಿಧಾನ ಪುಸ್ತಕ ಹಿಡ್ಕೊತಿದ್ದಾರೆ. ಈಗ ಮನೆ ಮನೆಗೆ ಸಂವಿಧಾನ ಕೊಡಿ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಸಂವಿಧಾನವನ್ನ ಕಡ್ಡಾಯವಾಗಿ ಓದಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಿಮ್ಮ ಧ್ವನಿ ಪದೇ ಪದೇ ಗಟ್ಟಿ, ಕ್ರಮೇಣವಾಗಿ ಗಟ್ಟಿ ಆಗ್ತಾ ಇದೆ. ಸಂವಿಧಾನದ ಧ್ವನಿ ಗಟ್ಟಿ ಆದ್ಮೇಲೆ ಜೊತೆ ಜೊತೆಗೆ ಬುದ್ಧನ ಧ್ವನಿನೂ ಗಟ್ಟಿ ಆಗ್ಬೇಕು. ಧಾರ್ಮಿಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಯ್ಕೆ ಅನುಯಾಯಿಗಳದನ್ನು ನಾವೆಲ್ಲ ಒಂದು ದಿನ ಅಲ್ಲಿಗೆ ಗೋಲದ ಕಡೆಗೆ ಹೋಗ್ಲೇಬೇಕು, ಆ ದಾರಿ ಕಡೆಗೆ ನನ್ನನ್ನು ಸೇರಿಸಿ, ಇಲ್ಲಿರೋರೆಲ್ಲ ಸೇರಿಸಿ. ಅದಕ್ಕೆ ನಾವು ಗ್ರೌಂಡನ್ನು ಪ್ರಿಪೇರ್ ಮಾಡ್ಕೋಬೇಕು, ಗ್ರೌಂಡನ್ನು ಪ್ರಿಪೇರ್ ಮಾಡ್ಕೋಬೇಕು. ಅದಕ್ಕೆ ಈ ಚಳುವಳಿಗೆ ಅನೇಕ ಅವಶ್ಯಕತೆಗಳಿದ್ದಾವೆ, ಅನೇಕ ಅಗತ್ಯಗಳಿದ್ದಾವೆ. ಅದರ ಪಟ್ಟಿಯನ್ನು ನಾನು ಕೊಟ್ಟಿದ್ದೀನಿ. ನಾನು ನೀವು ಹೇಳೋದು ಎಲ್ಲನೂ ಮಾಡಬೇಕು ಅಂತ ಬಯಸೋನು, ಒಂದು ಆಗಲ್ಲ ಅಂತ ಹೇಳಕ್ಕೆ ಇಷ್ಟ ಇಲ್ಲ ನನಗೆ. ಹೇಳೋದೆಲ್ಲ ಮಾಡಕ್ ಕೊಡ್ಬೇಕು ಅನ್ನೋ ಆಸೆ ನನಗೆ. ಆದ್ರೆ ನನಗೇನು ಅನ್ನಿಸ್ತಾ ಇದೆ, ಆಯ್ದಂತ 8-10 ಜನ ಮುಖಂಡರನ್ನ, ಬೌದ್ಧ ಭಿಕ್ಕುಗಳನ್ನ CM ಅವ್ರಿಗೆ ಸಮಾಜ ನಿಗದಿಪಡಿಸಿ ಈ ಪಟ್ಟಿಗಳ ಆಧಾರದ ಮೇಲೆ ಚರ್ಚೆ ಮಾಡೋಣ.
ಚರ್ಚೆ ಮಾಡೋಣ, ನಾನೇ ಸಮಯ ನಿಗದಿ ಮಾಡ್ತೇವೆ ಅವ್ರಿಗೆ ಹೇಳ್ಬಿಟ್ಟು. ಅದಾದಮೇಲೆ ಹಂತ ಹಂತವಾಗಿ ಏನು ಮಾಡಬೇಕು, ಬುದ್ಧನ ಒಂದು ಜಾಗೃತಿ ಜಾಥವನ್ನು ಗಟ್ಟಿಗೊಳಿಸೋದಕ್ಕೆ, ಮನೆ ಮನೆಗಳಿಗೆ ತಲುಪಿಸಲಿಕ್ಕೆ, ಮತ್ತೆ ಬುದ್ಧನ ಕಡೆಗೆ ಮರಳೋದಕ್ಕೆ ಈ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡೋಣ. ಈ ಕೆಲಸದಲ್ಲಿ ನಮ್ಮ ಸ್ನೇಹಿತರ ಜೊತೆಗೆ, ನಿಮ್ಮ ಜೊತೆಗೆ ನಾನು ಇದ್ದೇ ಇರ್ತೇನೆ. ಇದು ಅನ್ಕಂಡೀಷನಲ್ ಇದ್ದೇ ಇರ್ತೇನೆ. ಅದರಿಂದ CM ಅವರು ಬರೋದಿಲ್ಲ ಹೇಳ್ಬಿಡಿ, ನೀವು ಬರಲ್ಲ. ಈಗ ನಾನು ಕೇಳಿ ಅರ್ಧದಲ್ಲಿ ನಾನು ಬೆಳಗಾಂಗೆ ಹೋಗ್ತಾ ಇದ್ದೀನಿ, ಒಂದು ಗಂಟೆ ಕ್ಯಾಬಿನೆಟ್ ಇದ್ಬಿಟ್ಟು ನೀವು ಯಾರಾದರೂ ಬಂದು ವಿಧಾನಸೌಧ ಬಂದು ಕೊಡ್ತೀವಿ ಅಂತ ಹೇಳಿದ್ರೆ ನಾನು CMಗೆ ಹೇಳಿರ್ತೀನಿ, ಅಲ್ಲಿ ಅವರು ಆಫೀಸಲ್ಲಿ ನೀವು ಅವರು ವಿಧಾನಸೌಧ ಬಂದು ಕೊಡಿ.
50 ವರ್ಷ ಆಯ್ತು. 50 ವರ್ಷ ಇತಿಹಾಸದಾಗ ಬಿ ಬಸಲಿಂಗಪ್ಪ ತಾವು ಅಷ್ಟೇ ಅಲ್ಲಿ ಭೇಟಿ ಕೊಟ್ರಿ. ಭೇಟಿ ಕೊಟ್ಟು ಕೆದರ್ ಹಾಕ್ತಾ ಇದಾರೆ, ಕಟ್ತಾ ಇಲ್ಲ. ಅದಕ್ಕಾಗಿ ನಾವು ಸನ್ನತಿ ಯಾತ್ರೆ ಮಾಡ್ತಾ ಇದೀವಿ.
ಆಯ್ತಾಯ್ತು, ಅಧ್ಯಕ್ಷನಿಗೆ ಈಗ ನಾನು ಹೆಲ್ತ್ ಮಿನಿಸ್ಟ್ರಿದಲ್ಲೇ ಕೇಳಪ್ಪ, ನಿಮ್ಮ ಜೊತೆಲೂ ಎಲ್ಲ ಹೋಗಿದ್ವಲ್ಲ, ಅಲ್ಲೇ ರೊಟ್ಟಿ ತಿಂದು ನಮ್ಮ ಆ ಕಣ್ಣಿನೂ ಇದ್ದ ಅಲ್ವಾ, ಆ ಕಣ್ಣಿ ಊರು ಪಕ್ಕ ಅಲ್ವಾ ಅದು, ಮಾರುತಿ ಕಣ್ಣಿ ಪಕ್ಕ.
ಪ್ರಾಧಿಕಾರದ ಅನೌನ್ಸ್ ಮಾಡ್ರಿ. ಪ್ರಾಧಿಕಾರ ಹೇಳಿ, ಪ್ರಾಧಿಕಾರ ಬಗ್ಗೆ ಹೇಳ್ರಿ, ಜಾತಿ ಬಿಟ್ಬಿಡ್ರಿ. ನೀವೇ ಹೋಗಿ ಬಂದಿದ್ರಿ, ಬಟ್ ನೀವು ಬಂದು ಹೋದ್ಮ್ಯಾಗ ಮತ್ತೆ ಯಾರು ಬಂದಿಲ್ಲ ಅಲ್ಲಿ. ಹಾ ಹಾ ಕಣ್ಣಿ ಮಾರುತಿ ಕಣ್ಣಿ ಹೋಗ್ಬಿಟ್ರಿ.
ಆಯ್ತು ಬಿಡು, ಅಲ್ಲಿ ಹೋಗಿ ಮಾಡಿ ಏನೇನು ಮಾಡಬೇಕು ಅಂತ ಇದೆ, ನಿಮ್ಮ ಮನಸ್ಸಲ್ಲಿ ಏನೇನಿದೆ ಅದನ್ನ ಮಾಡಿ CM ಜೊತೆ ಒಂದು ಮೀಟಿಂಗ್ ಮಾಡೋಣ.
ಈಗ ಸನ್ನತಿ ಪ್ರಾಧಿಕಾರ ಬಗ್ಗೆ ತಾವು ಹೇಳಿ.
ಒಂದು ಬೇರೆ ಬೇರೆ ನಾನೇ ಹೇಳ್ತಿದ್ದೀನಲ್ಲಪ್ಪ, ನಾನೇ ಹೇಳ್ತಿದ್ದೇನೆ ನಿಮಗೆ. ಎಲ್ಲ ಸರ್ ನಮ್ಮ ಇಂಟೆಲೆಕ್ಚುಯಲ್ ಫ್ರೆಂಡ್ಸ್ ಇದ್ದಾರೆ, ಎಲ್ಲ ಸ್ಕಾಲರ್ಶಿಪ್ಪು ಮತ್ತು ಇತರ ಸವಲತ್ತುಗಳು, ಮೈನಾರಿಟಿ ಮೆಂಬರ್ಶಿಪ್ಪು, ಅನೇಕ ವಿಷಯಗಳಿದ್ದಾವೆ.
ಅಣ್ಣ.
ಸರ್ ಮಾತಾಡ್ಲಿ ಬಿಡ್ರಿ.
ಚರ್ಚೆ ಮಾಡಿ ಪಾಸಿಟಿವ್ ಆಗಿ ಕ್ರಮ ಮಾಡೋಣ ಬಿಡಿ. ಒಂದು ನಂಬಿಕೆ ಇರೋದ್ರ ಮೇಲೆ ನಿಮಗೆ. ನಾನು ನಿಮ್ಮ ಮನಸ್ಸಲ್ಲಿ ಏನಿದೆ ಅದ್ರ ಪರವಾಗಿ ನಾನು ಇದ್ದೀನಲ್ಲ, ನಿಮ್ಮ ಮನಸ್ಸಲ್ಲಿ ಇರೋದು ನನ್ನ ಮನಸ್ಸಲ್ಲಿ ಇದ್ದೇ ಇದೆಯಲ್ಲ.
ಸರಿ, ಮಾತಾಡಿ ಸರ್, ಮಾತಾಡಿ
ನಿಮ್ಮ ಮನಸ್ಸಲ್ಲಿರೋ ವಿಷಯ ಬಿಟ್ಟು ನನ್ನ ಮನಸ್ಸಲ್ಲಿ ಬೇರೆ ಇರೋಕ್ಕೆ ಸಾಧ್ಯನೇ ಇಲ್ಲ, ಬೇರೆ ಏನಿರೋಕ್ಕೆ ಸಾಧ್ಯನೇ ಇಲ್ಲ.
ಸರ್, ಮಾತಾಡ್ಲಿ ಬಿಡ್ರಿ, ಅಡ್ಡಿಪಡಿಸ್ಬೇಡಿ.
ಹೀಗಾಗಿ don't have any doubts. ಅದಕ್ಕೊಂದು ಟೈಮ್ ಫಿಕ್ಸ್ ಮಾಡ್ತೀನಿ CM ಹೇಳ್ಬಿಟ್ಟು.